ಮರಾಠಿ. ರವಿ ಊರಿಗೆ ಹೋಗಿದ್ದಾನೆ, ಆದಷ್ಟು ಬೇಗ ಬರ್ತಿದ್ದಾರೆ. ಆದರೆ ನಮ್ಮಿಬ್ಬರ ಬಾಳಿನಲ್ಲಿ ಯಾವ ತೊಂದರೆ ತಾಪತ್ರೆ ಆಗದೆ ಕೈ ಹಿಡಿದು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆ ತಂದೆ, ನಿನ್ನಲ್ಲೇ ಕೂಡಿದೆ. ಹಲೋ
ಹಲೋ ಭಾರತಿ, ನಾನು ರವಿ. ಈಗ ತಾನೇ ಬೆಂಗಳೂರಿನಿಂದ ಬಂದಿದ್ದೇನೆ. ಟ್ರೈನ್ ತುಂಬ ಲೇಟಾಗಿ ಬಂತು. ರೈಲ್ವೆ ಸ್ಟೇಷನ್ನಿಂದ ಮಾತಾಡ್ತಾ ಇದ್ದೀನಿ. ಇನ್ನು ಅರ್ಧ ಗಂಟೆಯಲ್ಲಿ ಬಂದುಬಿಡ್ತೀನಿ.
ಆಯ್ತು,
ನೀನು ನನ್ನ ದಾರಿ ತುಂಬ ಕಾಯ್ತಿರ್ಬೇಕಲ್ಲ, ಅರ್ಜೆಂಟಾಗಿ ಬರ್ತೀನಿ.
ತುಂಬಾ ಕಾಯ್ತಾ ಇದ್ದೀನಿ, ಆದಷ್ಟು ಬೇಗ ಬಂದ್ಬಿಡಿ.
ಓಕೆ, ಬರ್ತೀನಿ.
ರವಿ ಬೇಗ ಬನ್ನಿ ರವಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೀನಿ. ಇದೇನಿದು ಇಷ್ಟೊತ್ತಾದ್ರೂ ಇವ್ರು ಬರ್ತಾನೆ ಇಲ್ಲ, ಎಷ್ಟೊತ್ತು ದಾರಿ ಕಾಯ್ಬೇಕು ಇವ್ರದ್ದು?
ಭಾರತಿ, ಚೆನ್ನಾಗಿದೆಯಾ ಭಾರತಿ?
ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಯಾರು ನೀವು?
ನಾನ್ ಭಾರತಿ, ನಿನ್ನ ಪ್ರೀತಿಯ ಗಂಡ ಮಂಜು. ಭಾರತಿ, ನೀನು ಚೆನ್ನಾಗಿದ್ದೀಯಾ ಅಂತ ನನಗೆ ಗೊತ್ತು. ನಾನು ಯುದ್ಧದಲ್ಲಿ ಸತ್ತನೆಂದು ಸುಳ್ಳು ಸುದ್ದು ಹಬ್ಬಿಸ್ಬಿಟ್ರು ಭಾರತಿ.
ನೀವು ಯುದ್ಧದಲ್ಲಿ ಸತ್ತಿದ್ದು?
ಸುಳ್ಳು. ಯುದ್ಧ ಮಾಡುವಾಗ ನಮ್ಮ ಪಡೆಯ ಮೇಲೆ ವೈರಿಗಳು ಬಾಂಬೆಸೆದಾಗ ಸಿಡಿದು ಬಂದ ಬಾಂಬ್ನಿಂದ ನನ್ನ ತಲೆಗೆ ಭಾರವಾಗಿ ಏಟು ಬಿತ್ತು. ಅಲ್ಲಿ ನಾನು ಪ್ರಜ್ಞೆ ತಪ್ಪಿ ಬಿದ್ದೆ. ಸಾವಿರಾರು ಸೈನಿಕರ ಅಂತ್ಯಕ್ರಿಯೆಯಲ್ಲಿ ಮಂಜುನೂ ಇದ್ದಾನೆ ಅಂತ ತೀರ್ಮಾನವಾಯಿತು. ಮುಂದೆ ನನ್ನನ್ನು ಯಾರೋ ಪುಣ್ಯವಂತರು ಕರೆದುಕೊಂಡು ಹೋಗಿ, ನೀನು ಯಾರು, ನಿನ್ನ ಹೆಸರೇನು, ನಿನ್ನ ಊರು ಯಾವುದು ಅಂತ ಕೇಳಿದರು. ಹೇಳುವ ಪ್ರಜ್ಞೆ ನನಗೆ ಇರಲಿಲ್ಲ. ಬಹುದಿನಗಳ ನಂತರ ನನಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದಾಗ ನೇರವಾಗಿ ನಿನ್ನ ಮುಖ ನೋಡಬೇಕೆಂಬ ಹಂಬಲದಿಂದ ಓಡೋಡಿ ಬಂದೆ ಭಾರತಿ. ಭಾರತಿ, ಸಮಾಜ, ಸರ್ಕಾರ, ಪತ್ರಿಕೆಗಳು ಮಂಜು ಸತ್ತಿದ್ದಾನೆ ಅಂತ ಹೇಳಿದರು. ನಾನು ಸತ್ತಿಲ್ಲ ಅಂತಾನೆ ನೀನು ತಿಳಿದುಕೊಂಡಿದ್ದೀಯ ಭಾರತಿ. ನಿಜವಾಗಿ ನಾನು ಸತ್ತಿದ್ದೇನೆ ಅಂತ ನೀನು ತಿಳಿದುಕೊಂಡಿದ್ದರೆ ನಿನ್ನ ಕೊರಳಲ್ಲಿ ತಾಳಿ ಇರುತ್ತಿರಲಿಲ್ಲ ಭಾರತಿ.
ನಿನ್ನ ಕೊರಳಲ್ಲಿ ತಾಳಿ ಇದೆ ಅಂದ ಮೇಲೆ ನಾನು ಬದುಕಿದ್ದೇನೆ ಅಂತ ನೀನು ತಿಳಿದುಕೊಂಡಿದ್ದೀಯ ಭಾರತಿ. ಭಾರತಿ, ನನ್ನ ಮೇಲೆ ಎಷ್ಟು ಪ್ರೀತಿ ಪ್ರೇಮ ನಿನಗೆ. ಭಾರತಿ, ಭಾರತಿ, ಯಾವ ದಿನ ನಾನು ಇದೇ ಹೂವಿನ ಮಂಚ, ಇದೇ ಬಣ್ಣದ ಸೀರೆ, ಇದೇ ಹೂಗಳನ್ನೆಲ್ಲ ಮುಡಿದುಕೊಂಡು ಪ್ರಥಮ ರಾತ್ರಿ ದಿವಸ ನನ್ನನ್ನು ಬೀಳ್ಕೊಟ್ಟಿದೆಯೋ ಅಲ್ಲಿಂದ ಇಲ್ಲಿವರೆಗೂ ನನ್ನ ದಾರಿ ಕಾಯುತ್ತಾ ಕುಳಿತಿರುವಲ್ಲ ಭಾರತಿ. ಭಾರತಿ, ನೀ ನನ್ನ ಹೆಂಡತಿ ಇದ್ದು ನನ್ನ ಏಳು ಜನ್ಮದ ಪುಣ್ಯ ಭಾರತಿ, ಏಳು ಜನ್ಮದ ಪುಣ್ಯ. ಮಾತಾಡು ಭಾರತಿ, ನನ್ನ ಮೇಲೆ ಏನಾದರೂ ತಪ್ಪು ತಿಳಿದುಕೊಂಡಿದ್ದೀ ಏನು? ನನ್ನ ಗಂಡ ಮೂರು ವರ್ಷ ಆದರೂ ಬರ್ಲಿಲ್ಲ, ಅಲ್ಲೇ ಬೇರೆ ಯಾವ್ದಾದ್ರು ಹೆಣ್ಣು ನೋಡಿ ಮದುವೆ ಆಗಿರ್ಬೋದಂದು ತಿಳಿದುಕೊಂಡಿದ್ದಿ ಏನು? ಇಲ್ಲ ಭಾರತಿ, ಇಲ್ಲ, ನಾ ಅಂತ ಕೆಲಸ ಮಾಡಿಲ್ಲ. ಯಾಕಂದ್ರ ನೀ ಅಂತ ಕೆಲಸ ಮಾಡಿಲ್ಲ ಅಂದ್ಮೇಲೆ ನಾನೇಕೆ ಅಂತ ಕೆಲಸ ಮಾಡ್ಲಿ? ಪ್ರೀತಿ ಹೆಂಡತಿ ಇರುವಾಗ ಗಂಡ ಮತ್ತೊಂದು ಮದುವೆ ಆಗ್ಬಾರದು. ಗಂಡನಿದ್ದ ಮೇಲೆ ಹೆಂಡತಿ ಮತ್ತೊಂದು ಮದುವೆ ಆಗಬಾರದು. ಅಂತ ಹೊಲಸು ಕೆಲಸ ಮಾಡೋರು ಅವರು ನಿಜವಾದ ತಾಯಿ ಮಕ್ಕಳಲ್ಲ, ಅವರು ಜಾರಣಿಯ ಮಕ್ಕಳು. ಭಾರತಿ, ನಾನು ಅವಾಗ್ಲಿಂದ ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ನೀನೇಕೆ ಮೌನವಾಗಿ ನಿಂತಿರುವಲ್ಲ? ಮಾತಾಡು ಭಾರತಿ, ಮಾತಾಡು.
ನಾನೇನಂತ ಮಾತಾಡ್ಲಿ ಮಂಜು, ಏನಂತ ಮಾತಾಡ್ಲಿ?
ಯಾಕೆ ಭಾರತಿ, ನನ್ನ ಮೇಲೆ ಏನಾದ್ರೂ ಕೋಪವೇ?
ಮುಟ್ಬೇಡಿ ಮಂಜು, ಮುಟ್ಬೇಡಿ, ದಯವಿಟ್ಟು ಮುಟ್ಬೇಡಿ.
ಭಾರತಿ, ನಾನೇನ್ ಮುಟ್ಟಬಾರ್ದ? ಸಾವಿರಾರು ಜನರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ನಾನು. ನಿನ್ನ ಮುಟ್ಟೋ ಹಕ್ಕು ನನಗಿಲ್ವೇ? ನಾನು ನಿನ್ನ ಗಂಡನಲ್ವೇ ಭಾರತಿ?
ಹೌದು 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 ಮಂಜು, ನನ್ನ ಗಂಡ ನೀ ಹೌದು, ನಿನ್ನ ಹೆಂಡತಿ ನಾನಲ್ಲ ಮಂಜು, ನಾನಲ್ಲ. ನನ್ನ ಗಂಡ ನೀ ಹೌದು, ನಿನ್ನ ಹೆಂಡತಿ ನಾನಲ್ಲ ಮಂಜು.
ಭಾರತಿ, ಭಾರತಿ ಅಂದ್ರೆ ನಿನ್ನ ಮಾತಿನ ಅರ್ಥ?
ನೀವು ಯುದ್ಧದಲ್ಲಿ ಸತ್ರಿ ಅಂತ ತಿಳಿದು ಅದೆಷ್ಟೋ ದಿನಗಳ ಕಾಲ ವಿಧವೆಯಾಗಿ ಬಾಳದೆ. ಆದ್ರೆ ಆ ವಿಧಿ ನನ್ನ ಬಾಳಿನ ಇತಿಹಾಸವನ್ನೇ ಬದಲಾಯಿಸ್ಬಿಡ್ತು ಮಂಜು, ಬದಲಾಯಿಸ್ಬಿಡ್ತು.
ಭಾರತಿ, ಯಾಕೆ ಹೇಳುತ್ತಿರುವೆ ನೀನು? ಈಗ ನಾನು ಮರಳಿ ಬಂದಿರುವೆನಲ್ಲ.
ಮಂಜು, ನೀವು ಯುದ್ಧದಲ್ಲಿ ಸತ್ತಿದ್ದು ನಿಜ ಅಂತ ತಿಳಿದು ವಿಧವೆಯಾಗಿದ್ದ ನಾನು ಕೆಲವು ದಿನಗಳ ಹಿಂದೆ ನಾನು
ನೀನು
ನಾನು ಮತ್ತೊಂದು ಮದುವೆ ಆದೆ ಮಂಜು.
ಭಾರತಿ, ನೀನು ನೀನು ಮತ್ತೊಂದು ಬೆಳದಿಂಗಳ ಅಂಗಳದಲ್ಲಿ ಚಂದ್ರ ಚಕೋರಿಯಾಗಿ ಎದೆಗೆ ಎದೆ ಹಚ್ಚಿ ತುಟಿಗೆ ತುಟಿ ಇಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿ ಮಾಡಿ ನೀನೇ ನನ್ನ ನಲ್ಲನೆಂದು ಹೇಳಿದ ನಿನ್ನ ಪ್ರಿಯತಮನಿಗೆ ಈಗ ನೀನೇ ಹೇಳುವ ಮಾತು ಮತ್ತೊಂದು ಹೂವಾಗಿ ಅರಳಿದ ಮೇಲೆ ಮಕರಂದ ಇರೋ ದುಂಬಿ ನೀವೇ ಎಂದು ಹೃದಯದಲ್ಲಿ ನಿನ್ನ ಭಾವಚಿತ್ರವನ್ನು ಇಟ್ಟು ಪೂಜಿಸುವ ನಿನ್ನ ಪ್ರಿಯತಮನಿಗೆ ಈಗ ನೀನೇ ಹೇಳುವ ಮಾತು ಮತ್ತೊಂದು ಮಗು. ವೀರ ಧೀರ ದೇಶ ಪ್ರೇಮಿ ಎಂದು ಹೊಗಳಿ ರಣರಂಗದಲ್ಲಿ ಯುದ್ಧ ಮಾಡಲು ಕಳುಹಿಸಿ ಮರಳಿ ಬಂದ ನಿನ್ನ ಗಂಡನಿಗೆ ಈಗ ನೀನೇ ಹೇಳುವ ಮಾತು ಮತ್ತೊಂದು ಮದುವೆ ಆಗಿದ್ದೀನಿ ಅಂತ ಹೇಳ್ತಾ ಇದೀಯಾ? ತುಂಬಾ ಸಂತೋಷ ಭಾರತಿ, ತುಂಬಾ ಸಂತೋಷ.
ಮಂಜು, ನಾನು ಏನ್ ಮಾಡ್ಲಿ ಮಂಜು, ನಾನು ಏನ್ ಮಾಡ್ಲಿ? ನೀವು ಯುದ್ಧದಲ್ಲಿ ಸತ್ತಿದ್ದು ನಿಜ ಅಂತ ಮತ್ತೊಂದು ಮದುವೆ ಆದೆ ಮಂಜು, ಮತ್ತೊಂದು ಮದುವೆ ಆದೆ.
ಭಾರತಿ, ಜನರು ಏನ್ ಹೇಳಿದ್ರು ಅವತ್ತು? ಮಂಜು ಸತ್ತು ಹೋದಂತ ಹೇಳಿದ್ರು. ಆದ್ರ ಅವತ್ತು ನಾನು ಸಾಯಲಿಲ್ಲ. ಇವತ್ತು ಈಗ ನಿನ್ನ ಮಾತು ಕೇಳಿ ಸತ್ತು ಹೋದೆ ಭಾರತಿ. ಬದುಕಿ ಸತ್ಯ ಭಾರತಿ, ಬದುಕಿ ಸತ್ತೆ. ತಪ್ಪು ನಿನ್ನದಲ್ಲ ಭಾರತಿ, ನನ್ನವರು ನನ್ನ ಹಿತೈಷಿಗಳು ಅಂತ ನಿನ್ನ ಕೊರಳಿ ತಾಳಿ ಕಟ್ಟಿದರಲ್ಲ, ಅದು ನನ್ನ ತಪ್ಪು ಭಾರತಿ, ಅದು ನನ್ನ ತಪ್ಪು.
ಮಂಜು ನೋಡಿ, ಈ ರೀತಿ ಚುಚ್ಚು ಚುಚ್ಚಿ ಮಾತಾಡಬೇಡಿ ಮಂಜು, ನಿಮ್ಮ ಕೈ ಮುಗಿದು ಬಿಡ್ಕೋತೀನಿ. ನಾನು ಮಾಡಿದ ತಪ್ಪಿಗೆ ನೀವೇ ನಿಮ್ಮ ಕೈಯನ್ನು ಕತ್ತಿಚಿಗೆ ಕೊಂದು ಹಾಕ್ಬಿಡಿ ಮಂಜು, ಕೊಂದು ಹಾಕ್ಬಿಡಿ.
ನಿನ್ನ ಕತ್ತು ಹಿಚಕಿ ನಾನೇ ಪಾಪಕ್ಕೆ ಗುರಿಯಾಗಲಿ. ಇನ್ನು ನೀನು ಸಂಸಾರ ಮಾಡಬೇಕಾದವಳು, ವಿದ್ಯಾವಂತೆಯಾದ ನೀನು ಸಮಾಜ ಸುಧಾರಣೆ ಮಾಡಬೇಕಾದವಳು. ನಿನ್ನನ್ನು ಕೊಲೆ ಮಾಡಿದ್ರೆ ನನಗೆ ಪುಣ್ಯ ಸಿಗಲಾರದು. ಸಂಸಾರ ಮಾಡಲಾರದ ಸನ್ಯಾಸಿ ನಾನು.
ಹೆಂಡತಿಯ ಪ್ರೀತಿ ಎರೆಯದ ದೇಶ ಭ್ರಷ್ಟ ನಾನು. ನಿನ್ನನ್ನು ಕೊಲೆ ಮಾಡಿದ್ರೆ ನನಗೆ ಪುಣ್ಯ ಸಿಗಲಾರದು. ಬೇಕಾದ್ರೆ ನೀನನ್ನು ಕೊಲೆ ಮಾಡು, ನಿನಗ ಪುಣ್ಯ ಸಿಗ್ತೈತಿ.
ಮಂಜು, ದಯವಿಟ್ಟು ದಯವಿಟ್ಟು ಈ ರೀತಿ ಚುಚ್ಚು ಚುಚ್ಚು ಮಾತಾಡೋದಕ್ಕೆ ಹೋಗ್ಬೇಡಿ. ನೋಡಿ, ನಿಮ್ಗೆ ಅವಮಾನ ಮಾಡಬೇಕು ಅಂತ, ನಿಮ್ಮ ಹೆಸರು ಕೆಡಿಸ್ಬೇಕಂತ ನಾನು ಈ ರೀತಿ ಮಾಡಿಲ್ಲ. ಆ ವಿಧಿ ನನ್ನ ಹಣೆ ಬರದಲ್ಲಿ ಬರೆದಿದ್ದ ಈ ರೀತಿ ನಡೆದು ಹೋಯ್ತು. ನೋಡಿ, ನೀವೇನಾದ್ರೂ ಶಿಕ್ಷೆ ಕೊಡೋ ಹಾಗಿದ್ರೆ ನೀವೇ ನಿಮ್ಮ ಕೈಯಾರೆ ಶಿಕ್ಷೆ ಕೊಟ್ಟು ಬಿಡಿ ಮಾಮ, ಶಿಕ್ಷೆ ಕೊಟ್ಟು.
ನಾನೇಕೆ ನಿನಗೆ ಶಿಕ್ಷೆ ಕೊಡ್ಲಿ? ನಿನಗೇನನ್ನೋದೊಂದು ಮಾತು ನಡೆಸಿಕೊಡಬೇಕು ಅಷ್ಟೇ.
ಒಂದೇ ಮಾಮ, ನಿಮ್ಮ ನೂರು ಮಾತು ನಡೆಸ್ಕೊಡ್ತೀನಿ. ಬೇಕಾದ್ರೆ ನನ್ನ ಪ್ರಾಣ ಕೊಡೋದಕ್ಕೂ ಸಿದ್ಧಳಿದ್ದೀನಿ. ಅದೇನಂತ ಹೇಳಿ.
ನಿನ್ನ ಪ್ರಾಣ ಕೇಳುವಂತ ಕಟುಕ ನಾನಲ್ಲ. ನನ್ನ ಮಾತು ನಡೆಸಿಕೊಡ್ತೀನಂತ ನನಗೆ ವಚನ ಕೊಡು.
ಆಯ್ತು ಮಾಮ, ನಿಮ್ಮ ಮಾತು ನಡೆಸ್ಕೊಡ್ತೀನಿ ಅಂತ ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಹಾಗಾದರೆ ಇವತ್ತಿನಿಂದ ನಾನು ನಿನಗೆ
ನೀವು ನನಗೆ
ನಾನೊಬ್ಬ ನಿನ್ನ ಮಗ ಅಂತ ತಿಳ್ಕೋಬೇಕು.
ಮಂಜು, ಮಂಜು, ನೀವೇನ್ ಹೇಳ್ತಾ ಇದ್ದೀರಾ? ಮಂಜು, ನೀವೇನ್ ಹೇಳ್ತಾ ಇದ್ದೀರಾ? ನಾನು ನಿಮ್ಗೆ ತಾಯಿ ಆಗ್ಬೇಕಾ? ಇಲ್ಲ ಮಂಜು, ಇಲ್ಲ, ಇದು ಮಾತ್ರ ಸಾಧ್ಯವಿಲ್ಲ ಮಂಜು, ಸಾಧ್ಯವಿಲ್ಲ.
ಅನಿವಾರ್ಯ ಭಾರತಿ, ಅನಿವಾರ್ಯ. ಏನ್ ಮಾಡೋದು? ನಿನ್ನೊಂದಿಗೆ ನಿನ್ನ ಗಂಡನಾಗಿ ನಿನ್ನೊಂದಿಗೆ ಸಂಸಾರ ಮಾಡುವ ಪುಣ್ಯವಂತೂ ಪಡೆಯಲಿಲ್ಲ. ಕನಿಷ್ಠ ಪಕ್ಷ ನಿನ್ನ ಮಗನಾಗಿ ನಿನ್ನ ಪಾದ ಸೇವೆ ಮಾಡಿದರೆ ನನಗೆ ಪುಣ್ಯ ಬರ್ತೈತೆ ಅಂತ ಕೇಳ್ತಾ ಇದ್ದೀನಿ ತಾಯಿ. ದಯವಿಟ್ಟು ನನ್ನ ಮಾತು ನಡೆಸಿಕೊಡು ತಾಯಿ, ನನ್ನ ಮಾತು ನಡೆಸಿ.
ಹಲೋ ಭಾರತಿ, ಭಾರತಿ, ಯಾರಿವರು? ರೀ ಮಿಸ್ಟರ್, ಯಾರು? ನಮ್ಮ ಭಾರತಿಗೆ ಏನಾಗಬೇಕು ನೀವು?
ನಾನು ಏನಾಗ್ಬೇಕಂತ ಅವರ ಬಾಯಿಂದ ನನಗೆ ಕೇಳ್ರಿ ಅಪ್ಪ.
ಭಾರತಿ, ಯಾರಿವರು?
ಇವರು ಇವರು
ನಾನೇ ಹೇಳ್ತೀನಿ ಅಪ್ಪ, ನಾನು ಇವರಿಗೆ ಮಗ ಆಗ್ಬೇಕ್ರಿ ಅಪ್ಪ, ಮಗ ಆಗ್ಬೇಕು.
ಮಗ ಆಗಬೇಕು.
ಹೊಟ್ಟೆಯಿಂದ ಹುಟ್ಟಿದ ಮಗನಲ್ರಿ ಅಪ್ಪ. ನನ್ನ ಹಳೆದವನ ಕಳ್ಕೊಂಡ ಮೇಲ ನನ್ನ ಭಾವನೆಗಳಿಂದ ಪಡೆದುಕೊಂಡ ತಾಯಿ, ನನ್ನ ತಾಯಿನ ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಬಂದಿದ್ದೆ. ನಮ್ಮ ಅವ್ವನ ಗಂಡ ನಮ್ಮಪ್ಪ ಹೆಂಗಿದ್ದಿರ್ಬೇಕಂತ ನೆನ್ಸೋದ್ರೊಳಗಾಗಿ ದೇವರು ಬಂದಾಗ ಬಂದ್ಬಿಟ್ರು ನೋಡ್ರಿ ಅಪ್ಪ. ನನ್ನ ತಾಯಿನ ಯಾವ್ದು ತೊಂದರೆ ಆಗದಂತೆ ನೋಡ್ಕೊಂಡು ಹೋಗ್ರಿ ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಅಪ್ಪ.
ಛೇ ಛೇ, ನಿಮ್ಮ ತಾಯಿಗೆ ಯಾವುದೂ ತೊಂದರೆ ಆಗದಂತ ನೋಡಿಕೊಂಡು ಹೋಗುವ ಜವಾಬ್ದಾರಿ ನನಗಿರಲಿ. ಭಾರತಿ, ಇಂಥವನನ್ನು ನಿನ್ನ ಮಗ ಅಂತ ಹೇಳಿಕೊಳ್ಳಲಿಕ್ಕೆ ನೀನು ಎಷ್ಟು ಜನ್ಮದ ಪುಣ್ಯ ಮಾಡಿರಬೇಕು ಭಾರತಿ.
ನಿಜ ರೀ, ನಿಜ ನಿಮ್ಮ ಮಾತು. ನನ್ನಂತ ಪುಣ್ಯವಂತೆ ಈ ಜಗತ್ತಿನಲ್ಲಿ ಯಾರೂ ಇಲ್ಲ ರೀ, ಯಾರೂ ಇಲ್ಲ.
ಮಗ ಮನೆಯವರೆಗೆ ಬಂದಿದ್ದಾನೆ, ಒಳಗೆ ಕರೆದುಕೊಂಡು ಹೋಗಿ ಊಟ ಮಾಡಿಸು.
ಬ್ಯಾಡ್ರಿ ಅಪ್ಪ, ಈ ನನ್ನ ತಾಯಿನ ಹೊಟ್ಟೆ ಕರಗಿಸ್ಲಾರ ಅಂತ ಊಟ ಮಾಡಿಸ್ಯಾಳ್ರಿ ಅಪ್ಪ. ಈಗ ನನ್ನ ಮನೆ ಮುಟ್ಟಿದ್ರ ಸಾಕು, ಇಬ್ರು ಸಂತೋಷವಾಗಿ ಬಾಳು ಮಾಡ್ರಿ ಅಂತ ಆ ತಾಯಿ ಜತನಲ್ಲಿ ಕೇಳ್ಕೊತೀನಿ. ಇಬ್ರು ಸಂತೋಷವಾಗಿ ಬಾಳು ಮಾಡ್ರಿ ಅಪ್ಪ. ಬರ್ತೀನಿ ಅಪ್ಪ.
ಭಾರತಿ, ಬೇಗ ಬರಬೇಕಾದವನು ತುಂಬಾ ತಡ ಮಾಡಿ ಬಂದೆ, ನನ್ನನ್ನು ಕ್ಷಮಿಸ್ಬಿಡು ಭಾರತಿ.
ಇಲ್ಲ ಇಲ್ಲ, ನೀವು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಬನ್ನಿ.
ಆಯ್ತು.
ಶಿವನೇ, ಇದೆಂಥ ಪರಿಸ್ಥಿತಿ ತಂದೊಡ್ಡಿದೆ ನನ್ನ ಬಾಳಿನಲ್ಲಿ. ಮಂಜು ಸತ್ರು ಅಂತ ತಿಳಿದು ರವಿಯೊಂದಿಗೆ ಮದುವೆ ಆದ್ರೆ ಮಂಜು ಮರಳಿ ಬಂದಿದ್ದಾರೆ. ಈ ವಿಷಯ ರವಿ ಗೊತ್ತಾದ್ರೆ ಅವ್ರು ಖಂಡಿತ ಬದುಕೋದಿಲ್ಲ, ಖಂಡಿತ ಬದುಕೋದಿಲ್ಲ. ಹೌದು, ಮಂಜು ಹೇಗಿದ್ರು ವಿಧದಲ್ಲಿ ಸತ್ರು ಅಂತ ತಿಳಿದು ಅವ್ರನ್ನ ಮರ್ತು ಬಿಡಬೇಕು.
ಇವತ್ತು ನಮ್ಮ ಪ್ರಥಮ ರಾತ್ರಿ. ಈ ಪ್ರಥಮ ರಾತ್ರಿ ದಿನ ಹಾಲು ಹೆಪ್ಪಾಗ್ಲೇಬೇಕು. ಹೌದು, ಹಾಲು ಹೆಪ್ಪಾಗ್ಲೇಬೇಕು.
ಆ, ಬಂದೆ ಭಾರತಿ, ಯಾಕೆ ಕೂಗಿದೆಯಲ್ಲ? ಸ್ವಲ್ಪ ರೆಸ್ಟ್ ತಗೋಬೇಕಂತ ಮಲ್ಕೊಂಡಿದ್ದೆ.
ಅಲ್ಲ ರೀ, ರೆಸ್ಟ್ ತಗೋಬೇಕು ಅಂತ ಹೇಳ್ತಾ ಇದ್ರಲ್ಲ, ಇವತ್ತು ನಮ್ಮ ಪ್ರಥಮ ರಾತ್ರಿ. ಈ ದಿನ ನಿಮಗೆ ನೆನಪಿಲ್ವೇನೋ? ಅದನ್ನ ನಾನೇ ನಿಮಗೆ ನೆನಪು ಮಾಡಿ ಹೇಳ್ಬೇಕಾ?
ಭಾರತಿ, ಒಂದು ಮುಖ್ಯವಾದ ವಿಷಯ ಹೇಳದೆ ಮರೆತು ಬಿಟ್ಟೆ. ನಾನು ಬೆಂಗಳೂರಿನಿಂದ ಬರುವ ಮುಂಚೆ ಜ್ವರ ಬಂದಿರೋ ಸಲುವಾಗಿ ಡಾಕ್ಟರ್ ಹತ್ರ ಹೋಗಿದೆ.
ಏನಂತ ಹೇಳಿದ್ರು ಡಾಕ್ಟ್ರು?
ನಾನು ನನ್ನ ಸ್ನೇಹಿತ ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ನನ್ನ ಸ್ನೇಹಿತನ ಮುಂದೆ ಹೇಳುತ್ತಿದ್ದರು, ನಾನು ಮರೆಯಾಗಿ ಕೇಳಿಸಿಕೊಂಡೆ.
ಏನಂತ ಹೇಳ್ತಿದ್ರು ಡಾಕ್ಟ್ರು?
ಭಾರತಿ, ನನಗೆ ಕ್ಯಾನ್ಸರ್ ರೋಗ ಇದೆ ಅಂತೆ. ಕೆಲವು ದಿನಗಳ ಮಟ್ಟಿಗೆ ಹೆಣ್ಣಿನ ಸಂಬಂಧದಿಂದ ದೂರ ಇರಬೇಕಂತ ಹೇಳಿದ್ದಾರೆ. ನನ್ನ ರೋಗ ವಾಸಿಯಾಗುವವರೆಗೂ ಸಹಕರಿಸಬೇಕು ಭಾರತಿ, ಸಹಕರಿಸಬೇಕು. Please, I am very sorry. ನಾನು ಸ್ವಲ್ಪ ರೆಸ್ಟ್ ತಗೋತೀನಿ.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ಬ್ರಹ್ಮ, ಈ ದಿನ ವಿಧಿಲಿಖಿತಕ್ಕೆ ಮೆಚ್ಚಿದೆ ಬ್ರಹ್ಮ. ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿದ್ದೀಯ ನನ್ನ ಜೀವನದ ನಾಟಕದ ಚರಿತ್ರೆಯನ್ನು. ಮಾಡಿಕೊಂಡ ಗಂಡನ ಹೃದಯದಲ್ಲಿ ಪ್ರೀತಿ ಇಡಬೇಕು ಅಂತ ಅದೆಷ್ಟು ಆಸೆ ಪಟ್ಟೆ. ಆದ್ರೆ ಮೊದಲನೇ ಗಂಡ ಪವಿತ್ರವಾದ ಬುದ್ಧಿ, ಅದರ ಬೆಲೆ ಬಂಗಾರವಾದದ್ದು. ಇನ್ನು ಎರಡನೇ ಗಂಡನ ಹೃದಯ ತೂತು ಬಿದ್ದ ಮಡಿಕೆ. ಆ ಮಡಿಕೆಯಲ್ಲಿ ನನ್ನ ಪ್ರೀತಿ ನಿಲ್ಲಬಹುದೇ? ಇಲ್ಲ, ಇಲ್ಲ, ಇಲ್ಲ. ಅಂತೆ ಅಂತೆ ಬಲ್ಲಿದವರು ಹೇಳಿರಬೇಕು, ವಿಧಿ ಬರಹ ಬಲ್ಲಿದವರಾರೆಂದು, ವಿಧಿ ಬರಹ ಬಲ್ಲಿದವರಾರೆಂದು. ದೇವ್ರೇ, ಒಬ್ಬನಲ್ಲದೆ ಇಬ್ಬರ ಗಂಡನಿಗೂ ಕೊಟ್ಟೆ. ಆದ್ರೆ ಅವರ ಹೃದಯ ಮುಟ್ಟಲಾರದಷ್ಟು ಪಾಪಿಯನ್ನಾಗಿ ಮಾಡಿದೆ. ಗಂಡನಿದ್ದರು ಮಿಂಡನೊಡನೆ ಸರಸವಾಡುವ ಬಂಡರಂಡರಿಗೆ ಅದೆಷ್ಟು ಅವಕಾಶಗಳನ್ನು ಕೊಟ್ಟೆ ಇಲ್ಲಿನ ಸಮಾಜದಲ್ಲಿ ತಾಯಿ ಗಂಡ ನೀನು. ಆದ್ರೆ ಇಬ್ಬರ ಗಂಡನಿರು ಮುಟ್ಟಲಾರದಷ್ಟು ಪಾಪಿಯನ್ನಾಗಿ ಮಾಡಿದ ಕಟಕ ನೀನು. ಇನ್ ಮುಂದೆ ರವಿ ನನ್ನ ಪಾಲಿಗೆ ಗೋಡೆ ಮೇಲೆ ಬಿಡಿಸಿದ ದೀಪದ ಚಿತ್ರವಿದ್ದಂತೆ. ಆ ದೀಪದಿಂದ ನನಗೆ ಬೆಳಕು ಸಿಗಬಹುದೇ? ಇಲ್ಲ, ಇಲ್ಲ, ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಸುಟ್ಟು ಬೂದಿಯಾಗಿ ಹೋಯಿತು. ಈ ಮನೆಯಲ್ಲಿ ನನ್ನ ಆಸೆ ಆಕಾಂಕ್ಷೆಗಳಿಗೆ ಯಾವ ಬೆಲೆನೇ ಇಲ್ಲ. ಅಂದಮೇಲೆ ಈ ಮನೆಯಲ್ಲಿ ನಾನೊಂದು ರೆಕ್ಕೆ ಕಳೆದುಕೊಂಡ ಹಕ್ಕಿ, ರೆಕ್ಕೆ ಕಳೆದುಕೊಂಡ ಹಕ್ಕಿ. ಈ ಮನೆ ನನಗೆ ಈ ಮನೆ ನನಗೆ ಪಂಜರವಿದ್ದಾಗೆ. ನನ್ನ ಆಸೆ ಆಕಾಂಕ್ಷೆಗಳಿಗೆ ಯಾವ ಬೆಲೆನೇ ಇಲ್ಲ. ಅಂದಮೇಲೆ ಈ ಮನೆಯಲ್ಲಿ ನಾನೊಂದು ಜೀವಂತ ಶವ. ಹೌದು, ನಾನೊಂದು ಜೀವಂತ ಶವ. ನನ್ನ ಆಸೆಗೆ ಯಾವ